ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ತಿರುಮಕೂಡಲಿನ ತ್ರಿವೇಣಿ ಸಂಗಮದಲ್ಲಿ ಫೆಬ್ರವರಿ ಹತ್ತರಿಂದ ಮೂರು ದಿನಗಳ ಕಾಲ ನಡೆಯಲಿರುವ ಕುಂಭಮೇಳಕ್ಕೆ ವಿಶೇಷ ಮೆರುಗನ್ನು ತರುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ಸಹಕಾರ ನೀಡಲಿದೆ ಎಂದು ಕೊಳ್ಳೇಗಾಲ ಕ್ಷೇತ್ರದ ಮಾಜಿ ಶಾಸಕರಾದ ಜಿ ಎನ್ ನಂಜುಂಡಸ್ವಾಮಿರವರು ವಿಶ್ವಾಸವನ್ನು ವ್ಯಕ್ತಪಡಿಸಿರುತ್ತಾರೆ.
ಈ ಕುಂಭಮೇಳೋತ್ಸವದ ಶುಭ ದಿವಸದಂದು ಈ ಒಂದು ಟಿ ನರಸೀಪುರದ ಐತಿಹಾಸಿಕ ಪ್ರಸಿದ್ಧವಾಗಿರ್ತಕ್ಕಂಥ ಗುಂಜಾಂ ನರಸಿಂಹಸ್ವಾಮಿ ದೇವಾಲಯ ಮತ್ತು ಈ ಕಾವೇರಿ, ಕಬಿನಿ ಮತ್ತು ಸ್ಫಟಿಕ ಸರೋವರ ಈ ಮೂರೂ ನದಿಗಳು ಸೇರಿ ಇಡೀ ಭಾರತದಲ್ಲೇ ಕಾಶಿಗಿಂತಲೂ ಕೂಡ ಒಂದು ಗುಲುಗುಂಜಿ ಗಾತ್ರ ಶ್ರೇಷ್ಠ ಅನ್ನುವ ಒಂದು ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಈ ಟಿ ನರಸೀಪುರದ ಗುಂಜಾ ನರಸಿಂಹಸ್ವಾಮಿ ಸನ್ನಿಧಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬಂದು ಪುಣ್ಯ ಸ್ನಾನವನ್ನು ಮಾಡಿ ಭಗವಂತನ ದರ್ಶನವನ್ನು ಪಡೆದು ತಾಯಿ ಮಹಾಲಕ್ಷ್ಮಿಯ ದರ್ಶನವನ್ನು ಪಡೆದು ಸರ್ವರು ಈ ನಾಡಿನ ಉದ್ದಗಲಕ್ಕೆ ಪ್ರಪಂಚದ ಎಲ್ಲರಿಗೂ ಕೂಡ ಸದ್ಭಕ್ತಿಗಳನ್ನು ಕೊಡಲಿ, ಭಗವಂತ ಎಲ್ಲರಿಗೂ ಶ್ರೇಯಸ್ಸು ಯಶಸ್ಸನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಟಿ ನರಸೀಪುರದ ಕುಂಭಮೇಳವು ಕೂಡ ಈ ಮುಂದಿನ ತಿಂಗಳು ಹತ್ತನೇ ತಾರೀಕು ಇಲ್ಲಿ ಒಂದು ವಿಶೇಷವಾದಂಥ ಒಂದು ವ್ಯವಸ್ಥೆ ಆಗೋದಿದೆ. ಹಾಗಾಗಿ ಕುಂಭಮೇಳ ಏನಿವತ್ತು ಉತ್ತರ ಭಾರತದಲ್ಲಿ ನಡೀತಾ ಇದೆ, ಅದೇ ಮಾದರಿಯಲ್ಲಿ ನಮ್ಮ ದಕ್ಷಿಣ ಕಾಶಿ ಅಂತಲೂ ಕೂಡ ಹೆಸರಾಗಿರ್ತಕ್ಕಂಥ ಟಿ ನರಸೀಪುರ ತಾಲೂಕಿನಲ್ಲಿ ಈ ಕುಂಭಮೇಳ ನಡೆಯುವಂಥದ್ದು ಕೂಡ ಒಂದು ಇತಿಹಾಸವೇ. ಹಾಗಾಗಿ ಈ ಕುಂಭಮೇಳಕ್ಕೆ ಗೌರವಾನ್ವಿತ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ಸ್ವಕ್ಷೇತ್ರವಾಗಿದೆ. ಸನ್ಮಾನ್ಯ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಹಿರಿಯರಾದಂಥ ಈ ನರಸೀಪುರದ ಗೌರವಾನ್ವಿತ ನಮ್ಮ ಜನಪ್ರತಿನಿಧಿ ನಾಯಕರಾಗಿರ್ತಕ್ಕಂಥ ಮಾನ್ಯ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರ ಕ್ಷೇತ್ರವೂ ಕೂಡ ಆಗಿದೆ. ಹಾಗೆ ಅವರ ಸುಪುತ್ರ ಸುನೀಲ್ ಬೋಸ್ ಅವರು ಕೂಡ ಈ ಭಾಗದ ಸಂಸದರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮೂರೂ ಜನರು ಈ ಒಂದು ತಾಲೂಕಿನ ವಿಶೇಷದಲ್ಲಿ ಇದ್ದಾರೆ. ನಾನೂ ಕೂಡ ಈ ತಾಲೂಕಿನ ಮಗನಾಗಿ, ಈ ತಾಲೂಕಿನ ಪ್ರಜೆಯಾಗಿ, ಈ ತಾಲೂಕಿನ ನಾಗರಿಕರಾಗಿ ಗೌರವಾನ್ವಿತ ನಮ್ಮ ಸರ್ಕಾರದ ಪರವಾಗಿ ಮಾನ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಮಾನ್ಯ ಎಮ್ ಎಲ್ ಎಗಳು ಮತ್ತು ಸಂಸದರು ಎಲ್ಲರೂ ಕೂಡ ಭಾಗಿಯಾಗಿ ಈ ಕುಂಭಮೇಳಕ್ಕೆ ವಿಶೇಷವಾದಂಥ ಆಕರ್ಷಣೆ ಆಗ್ತಕ್ಕಂಥ ಒಂದು ಮೆರುಗನ್ನು ತರ್ತಕ್ಕಂಥ ಕಾರ್ಯಕ್ರಮಕ್ಕೆ ಸರ್ಕಾರ ಖಂಡಿತವಾಗ್ಲೂ ಕೂಡ ಮುಂದೆ ನಿಂತು ಸಹಾಯ ಮಾಡುತ್ತೆ ಅಂತೇಳಿ ನನಗೆ ಅನಿಸಿದೆ. ಹಾಗಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದು, ಮಾನ್ಯ ಜಿಲ್ಲಾ ಮಂತ್ರಿಗಳ ಗಮನಕ್ಕೆ ತಂದು ಈ ಕುಂಭಮೇಳದ ವಿಶೇಷತೆಯನ್ನು ಸರ್ವರಿಗೂ ತಿಳಿಸುವಂಥ ಒಂದು ಕಾರ್ಯಕ್ರಮ ಆಗೋ ದಿಕ್ಕಿನಲ್ಲಿ ಒಂದು ಪ್ರಯತ್ನ ಆಗಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಮಾನ್ಯ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ಅಮಾವಾಸ್ಯೆಯ ಈ ಒಂದು ಸಂಕ್ರಮಣ, ಈ ಒಂದು ಇತಿಹಾಸ ಸೃಷ್ಟಿಯಾಗುವಂಥ ಈ ಕಾಲದಲ್ಲಿ ಎಲ್ಲರಿಗೂ ಕೂಡ ಭಗವಂತ ಮತ್ತೊಮ್ಮೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ನಿಮ್ಗೆಲ್ಲರೂ ಕೂಡ ವಂದನೆಗಳು, ನಮಸ್ಕಾರಗಳು.